ಹಲಸಿನ ಹಣ್ಣು ಹುರಿಯಲು ಫಸ್ಟು ಒಲೆ ಚೆನ್ನಾಗಿ ಜೋರಾಗಿ ಉರಿತಾ ಇರಬೇಕು, ಸಣ್ಣಗೆ ಯಾವುದೇ ಕಾರಣಕ್ಕೂ ಇರಬಾರ್ದು. ಸ್ಟೀಲಿನ ಪಾತ್ರೆ ತೊಗೊಳ್ಳೋ ಹಾಗಿಲ್ಲ, ಅದು ಕೆಳಗೆ ಅಂಟ್ಕೊಳ್ಳುತ್ತೆ. ನಾನ್ ಸ್ಟಿಕ್ ಅಥವಾ ಉಕ್ಕಿನ ಪಾತ್ರೆಯನ್ನು ತೊಗೋಬೇಕು. ಈ ಥರ ಒಂದೊಂದು ನಿಮಿಷಕ್ಕೂ ಕಲಿಸ್ತಾ ಇರಬೇಕು. ನೀವು ನೋಡ್ತಾ ಇದ್ದೀರಾ ಬಣ್ಣ ಚೇಂಜ್ ಆಗ್ತಾ ಹೋಗುತ್ತೆ. ಉರಿ ಸಣ್ಣ ಇಟ್ಬಿಟ್ರೆ ರೋಸ್ಟಾಗಿ ಒಂಥರ ಕಟಿ ಆಗಿಬಿಡುತ್ತೆ. ನಾವು ಜೋರಾಗಿಟ್ಟು ಉರಿತಾ ಇದ್ದರೆ ಒಳಗಡೆ ಮೆತ್ತಗಿರುತ್ತೆ ಮತ್ತು ಒಂಥರ ಕೊಬ್ಬರಿ ಕೊಬ್ಬರಿ ಥರ ಟೇಸ್ಟು ಚೆನ್ನಾಗಿ ಇರುತ್ತೆ. ಈ ಥರ ಚಿಕ್ಕ ಚಿಕ್ಕ ಇರೋದನ್ನು ಸ್ವಲ್ಪ ತೆಕ್ಕೊಂಬಿಡಬೇಕು, ಯಾಕಂದರೆ ಅದು ಬೇಗ ಸೀದೋಗ್ಬಿಡುತ್ತೆ. ದಪ್ಪ ದಪ್ಪ ಇರೋದನ್ನು ಇನ್ನೊಂದೆರಡು ನಿಮಿಷ ಹುರ್ಕೋಬೇಕು. ನೋಡೋಕೆ ಒಂದೊಂದು ಮೇಲೆ ಬ್ಲ್ಯಾಕ್ ಆಗಿರುತ್ತೆ, ಒಳಗೆ ಹಾಗಿರಲ್ಲ, ಆವಾಗಲೇ ಚಟ್ ಚಟ್ ಅನ್ನುತ್ತೆ. ನೋಡಿ, ಈ ಥರ ಸಿಪ್ಪೆ ಈಸಿಯಾಗಿ ಬಂದುಬಿಡಬೇಕು ನಮಗೆ ತೆಗಿಯೋಕ್ಕೆ. ಆವಾಗ ಇದು ಕರೆಕ್ಟ್ ಆಗಿದೆ ಅಂತ ಅರ್ಥ ಆಗುತ್ತೆ. ನಾವು ತಿಂದಾಗೂ ಒಳಗಡೆ ಹಸಿ ಅನಿಸಲ್ಲ, ಕೊಬ್ಬರಿ ಕೊಬ್ಬರಿ ಥರ ಒಂಥರ ಬಿಡಿ ಬಿಡಿ ಟೇಸ್ಟಿಯಾಗಿರುತ್ತೆ. ಜೋರಾಗಿ ಇಟ್ಕೊಂಡೇ ಉರಿಬೇಕು ಇದನ್ನು. ಇವಾಗ ಇದು ರೆಡಿಯಾಗಿದೆ. ಒಂದೆರಡು ನಿಮಿಷ ಅದನ್ನು ಆರಲು ಬಿಡಬೇಕು. ತುಂಬ ಬಿಸಿ ಇದ್ದರೆ ನಮಗೆ ಕಷ್ಟ ಆಗುತ್ತೆ, ಕೈ ಸುಡುತ್ತೆ. ಇವಾಗ ಈ ಥರ ತೆಗೆದುಬಿಟ್ಟು ಒಳಗಡೆ ನೋಡಿ ಯಾವ ಥರ ಬೆಂದಿದೆ. ಟೇಸ್ಟಿಯಾಗಿರುವಂಥ ಹಲಸಿನ ಹಣ್ಣಿನ ಬೀಜ ಹುರಿದಿರೋದು ರೆಡಿಯಾಗಿದೆ. Ready to eat.